ಹೌದ್ರಿಪ್ಪ.
ಮಾತಿನಲ್ಲಿ ಮಾತ ಗೌಡ್ರ ಹೆಂಗ ಬರ್ತದ?
ಹೆಂಗ ಬರ್ತದ್ರಿಪ್ಪ ಸರ?
ಯಾರೇನ ಮಾಡುವರು ಯಾರಿಂದಲೇ ಏನಾಗಬಹುದು, ಯಾರೇನ ಮಾಡುವರು ಯಾರಿಂದಲೇ ಏನಾಗಬಹುದು, ಪೂರ್ವ ಜನ್ಮದ ಕರ್ಮ ಇದೆ ಬೆನ್ನ ಬಿಡುವುದಯ್ಯ ಅಂತ ಹೇಳಿದ್ರು.
ಹೌದ್ ಹೌದ್ರಿಪ್ಪ.
ಇದಿಗೆ ಅಂಜಿ ಕಾಡಿನೊಳಗೆ ಸೇರಿದ್ರೆ ಹುಲಿ ತಿನ್ನುವುದು ಬಿಡುವುದಯ್ಯ.
ಹೌದ್ ಹೌದು.
ಹುಲಿಗೆ ಅಂಜಿ ಹುತ್ತಿನೊಳಗೆ ಸೇರಿದರೆ ಸರ್ಪ ಕಚ್ಚುದು ಬಿಡುವುದಯ್ಯ.
ಹೌದು.
ಸರ್ಪಕ ಅಂಜಿ ಈ ಭವದೊಳಗೆ ಬಂದರ ಸುಮಿತ್ರ ಮೇಡಮ್ ಉಮದಿ ಉಮೇಶ್ ಮಾಸ್ತರ ಬೆನ್ನ ಬಿಡುವುದಯ್ಯ ಅಂತ ಹೇಳ್ತಾರ.
ಹೌದು ಹೌದ್ರಿಪ್ಪ, ಹೌದು ಹೌದು.
ಹೆಂಗ ಹೇಳ್ತಾರಪ್ಪ ಅಂದ್ರ,
ಹೆಂಗ ಹೇಳ್ಯಾರಿ ಸರ?
ಯಾರು ಏನ ಯಾವ ಪ್ರಕಾರ ಕರ್ಮಗಳನ್ನ ಮಾಡ್ಯಾರ, ಆ ಪ್ರಕಾರ ಅವರಿಗೆ ಮೋಕ್ಷವನ್ನು ಸಿಕ್ಕದ.
ಮಾಡ್ಯಾರ, ಸಿಕ್ಕದಲ್ರಿಪ್ಪ.
ಯಾರು ಒಳ್ಳೆ ಕರ್ಮಗಳನ್ನ ಮಾಡ್ಯಾರ, ಎಲ್ಲಿ ಹೈದರದಲ್ಲಿ ಇರ್ತಕ್ಕಂತ ಹೈದರಿ ಖಾಜಿಯ
ಹಾ ಹಾ. ಹಾ ಹಾ.
ಯಾವ ಪ್ರಕಾರ ಕರ್ಮಗಳನ್ನ ಮಾಡಿ ಭಕ್ತಿಯ ಭಂಡಾರ ಕೀರ್ತಿ ಪತಾಕಿಯನ್ನು ಎತ್ತಿ
ಹಾ ಹಾ ಎತ್ತು
ಇಸ್ಲಾಮ ಧರ್ಮದಲ್ಲಿ ಹೈದರ ಭೂಮಿಯಲ್ಲಿ ಮಣ್ಣಾಗಿ ಹುಟ್ಟಿ ಹೊನ್ನಾಗಿ ಬೆಳೆದು
ಹೌದು ಬೆಳೆದು
ಇಡೀ 18 ಕುಲಕ ಆಧ್ಯಾತ್ಮಿಕ ಸಂತನಾಗಿ ಬಂದು ಸಂಚಾರ ಮಾಡುತ್ತಾ ಮಾಡುತ್ತಾ ಯಾವ ಸಾಂಗ್ಲಿ ಜಿಲ್ಲೆ ಜತ್ತ ತಾಲೂಕ ಸುಕ್ಷೇತ್ರ ಉಮದಿಯ ಗ್ರಾಮದ ನೆಂಬಿದಲ್ಲಿ ಇಂಬಾಗಿ ನೆನೆದು ಅಂತದೊಂದು ಒಳ್ಳೆ ಕಾರ್ಯ ಸಂತ ಮಾಡಿದ್ದನ ಹೇಳಿ ಇವತ್ತಿನ ದಿವಸ
ಎಲ್ಲಿ ಬಂದ್ರಿಪ್ಪ? ನೆನೆದು ಹಾ ಹಾ ಏನು ಮಾಡ್ಯಾರಿಪ್ಪ?
ಇದು ಉರುಸ ಆಗ್ತದ. ಹಿಂಗ ಒಳ್ಳೆ ಕರ್ಮಗಳನ್ನ ನಾವು ಮಾಡಬೇಕು.
ಮಾಡ್ಬೇಕಲ್ರಿಪ್ಪ.
ಎಂತ ಕರ್ಮಗಳನ್ನ ಮಾಡಬೇಕು? ಸತ್ತ ನಾವು ಸ್ವರ್ಗಿಗೆ ಹೋದಾಗ ಭೂಲೋಕದ ಮ್ಯಾಲ ನಮ್ಮ ಕೀರ್ತಿ ಹೊಗಳಬೇಕು.
ಹೊಗಳಬೇಕು.
ಯಾವ ಆ ಕುರುಬರ ಕುಲದಲ್ಲಿ ಹುಟ್ಟಿ ಕುರುಬರ ಕುಡಿಯಾಗಿ ಬೆಳೆದು ಕುರುಬರ ಕುರಿಗಳ ಕುಲಿ ಹಾಲವನ್ನು ಕುಡಿದು ದೇಶದ ಸಲುವಾಗಿ ಹಲಬಲ ಮಾಡಲಾರದೆ ಗಲ್ಲಿಗೇರಿದ ಗಂಡಗಲಿ ಸಂಗೊಳ್ಳಿ ಹುಲಿ ಅಂತ ಕೀರ್ತಿ ಮಾಡಬೇಕು.
ಮಾಡಬೇಕಲ್ರಿಪ್ಪ, ಮಾಡಬೇಕು.
ಯಾವ ಪ್ರಕಾರ ಹೆಣ್ಣಿನ ಜಾತಿಯಲ್ಲಿ ಹುಟ್ಟಿ ಹೊನ್ನಾಗಿ ಬೆಳೆದು ಮಹಾರಾಷ್ಟ್ರ ರಾಜ್ಯದ 38 ವರ್ಷ ರಾಜ್ಯ ಕಾರಬಾರ ಮಾಡಿದ ಅಹಿಲ್ಯಾಬಾಯಿ ಹೋಳ್ಕರಂಗ ಕೀರ್ತಿ ಮಾಡಬೇಕು. ತಲೆ ಮೇಲಿನ ಸೆರಗ ಸೊಂಟಿಗೆ ಸುತ್ತಿ ಕೈಯಲ್ಲಿ ಖಡ್ಗವನ್ನು ಹಿಡಿದು ದುಶ್ಮನರ ಚೆಂಡ ರುಂಡಾಡಿದ ಚಂಡ ಚಾಮುಂಡಿ ಅಹಿಲ್ಯಾಬಾಯಿ ಹೋಳ್ಕರಂಗ ಕೀರ್ತಿ ಮಾಡಬೇಕು.
ಹಂಗ ಮಾಡ್ಬೇಕು ಮಾಡಿದ್ರ.
ಸುಮಿತ್ರ ಮೇಡಮ್ ಮಾತು ಮಾತಾಡಿದ್ರೆ 440 ಕರೆಂಟ್ ಹಚ್ಚದಂಗ ಆಗ್ಬೇಕು.
ಹೌದು ಹೌದು, ಹಂಗೆ ಕರೆಂಟ್ ಒಳಗೆ ಹೋಗ್ತಾ ಇರಬೇಕು.
ಮಹಾರಾಷ್ಟ್ರದ ಕರೆಂಟ್ ಹೆಂಗದಿದು?
ಹೆಂಗಿರಪ್ಪ?
440 ಕರೆಂಟ್
तुम्हाला सोसल का? हे 440 करंट माझा तुम्हाला सोसल का? नाद करायचं नाही पाहुणे, नाद करायचं नाही, नाद करायचं नाही पाहुणे, नाद करायचं नाही.
ಇಂಥ ಕರೆಂಟ್ ಇದು ಮಹಾರಾಷ್ಟ್ರದ. ಈ ಕರೆಂಟ್ ಮುಂದೆ ಯಾರು ಸಿಕ್ಕರ ಮೇಡಮ್ ಬಸ್ ಮಾಡಿ ಹೋಗ್ತಾರೆ. ಮೊದಲು ವಿಚಾರ ಮಾಡಂತ ಮಾತ.
ಹೌದು ಹೌದು, ಮಹಾರಾಷ್ಟ್ರ ಕರೆಂಟ್ ಹೌದು.
ಏನಂತಾರ ಮುಗುಳ್ಯಾಳ ಬಾಯಿ?
ಏನಂತಾರಿಪ್ಪ ಅಕ್ಕ?
ಒಂದೇ ಸಂದಿಗೆ ಉಮದೇವರ ದಿಮ್ಮ ಹೊಡೆದ್ರು, ಆದ್ರೆ ಯಾನೂ ಮಾತಾಡ್ಲಿಲ್ಲ ಅಂತ ಹೇಳ್ತಾರ.
ಹಾ ಹಾ.
ಮೇಡಮ, ನಿನಗ ಅಂಜಿಂ ಬಿಟ್ಟ ತಿಳ್ಕೊಂಡೇನು? ನಿಮ್ಮಂತ ಮಾಳಿಂಗರಾಯನ ಮ್ಯಾಳಗಳಿಗೆ ಮಣ್ಣಾಗ ಹಾಕಲಕ್ಕೆ
ಹಾ ಹಾ.
ಇದು ಉಮದಿ ಒಳಗ ಇದು ಸಣ್ಣ ಮ್ಯಾಳ ಉಮೇಶ್ ಮಾಸ್ತರ್ ಮ್ಯಾಳ ಮೇಡಮ್ ಹುಟ್ಟದಿದ ಮೊದಲ ತಿಳ್ಕೊನಿ.
ಇದು ನೆನಪು ಹಿಡಿಯಕ್ಕ ಹೊತ್ತು ಮುಳುಗುತ್ತಾನ.
ಇವತ್ತ ಏನಾಗುತ್ತದಾಗಲಿ, ನಿಂದರೆ ಕುಬಿ ತಿಳಿಬೇಕು ಎದರದ ಜ್ಞಾನದು.
ಹೌದು.
ಇಲ್ಲ ನಂದರೆ ಕುಬಿ ತಿಳಿದು ಹೋಗ್ಬೇಕು ಜ್ಞಾನದು.
ಹೌದು, ಜ್ಞಾನದ ಕೊನೆ.
ಹಾಡಲಕ್ಕ ಬಂದಿದಿ ಬೈ. ಕರ್ನಾಟಕ ಮತ್ತು ಮಹಾರಾಷ್ಟ್ರದೊಳಗ ಜೈ ಹಿಡಿದ ಹೊಡೆದ ಮ್ಯಾಳ.
ಹಾ ಹಾ.
ಯಾ ದೇವರ ಜಾತ್ರೆಗೆ ಬಂದಿದೆ ಹೈದರಿ ಖಾಜಂದು ಆ ದೇವರ ಕರುದೆ ಮರೆತು ಬಿಟ್ಟಿದಿ.
ಆ ದೇವರೇ ಮಾಡ್ತೀರಿ.
ಇಲ್ಲಿ ಎದಕ್ಕೆ ಬಂದಿದ್ದೀನಿ? ಅವ ಇನ್ನೊಬ್ಬ ಹೇಳ್ತಾನ ಡಗ್ಗ ಮಾಸ್ತರ.
ಏನ್ ಹೇಳಿದ್ರಪ್ಪ ಢಗ ಮಾಸ್ತರ?
ತಾಲೂಕ ಮತ್ತೆ ಜಿಲ್ಲಾನೇ ಬದಲು ಅಂದ್ರೆ ಯಾವಾಗ ಬೆಳಗಾವ ಜಿಲ್ಲಾ ಇದು ತಾಲೂಕ ಆಗೋ ಮೊದಲ ತಾಲೂಕ, ಆ ನಂತರ ಜಿಲ್ಲಾ ಆಗ್ತದ.
ನೆನಪು ಹಾರದ್ರಿಪ್ಪ ಮಾಸ್ತರ್ಗ.
ಒಮ್ಮೆ ಜಿಲ್ಲಾ ಆಗಂಗಿಲ್ಲ. ಸುಮಿತ್ರಾ ಮೇಡಮ್ ಲಕ್ಷ ಕೊಟ್ಟ ಕೇಳ, ಅವ ತೆಳಗಿನ ಹೇಳಣ ಇಲ್ಲಿ ತುಮ್ ಮ್ಯಾಲ ಮೇಡಮ್ ಮಾಡ್ತಿ. ವಿಚಾರ ಮಾಡ್ಬೇಕದು ಮೊದಲ.
ಹಾ ಹಾ, ವಿಚಾರ ಮಾಡಿ ಮಾತಾಡ್ಬೇಕಾಗಿತ್ತು.
ಮೊದಲ ತಾಲೂಕ, ಆ ನಂತರ ಜಿಲ್ಲಾ ಆಗ್ತದ. ಆ ಯಾವ ವಿಷಯಕ್ಕೆ ನಾವು ಟ್ರೇಸ್ ಕೊಟ್ಟು ಮಾತಾಡಬೇಕು, ಅದು ಮೊದಲು ವಿಚಾರ ಮಾಡಬೇಕು.
ಮಾತಿನ ಅರ್ಥ ತಿಳ್ಕೋಬೇಕು.
ತಿಳ್ಕೋಬೇಕು. ತಮಗ ಬರ್ತಿತ್ತಂದ್ರೆ ಬರ್ತದ, ಇಲ್ಲಿಕಂದ್ರೆ ಹೇಳ್ಬಾರ್ದು. Old is gold. ಅದಕ್ಕೆ ಜ್ಞಾನಿಗಳು ಏನಂತಾರ, half knowledge is danger knowledge ಅಂತಾರ.
ನೀವು ನನಗೊಂದು ಮಟ್ಟಿಗೆ.
ಹಾಕ್ತೀನಿ ಸರಣ.
ಇದು ಓಲ್ಡ್ is gold ಆಗಿದೆ, ಇನ್ನ ಅರ್ಧ ಹೊಟ್ಟೆ ಅದು ಪೂರ್ಣ ಆಗಿಲ್ಲ.
ಹಾ.
ಅದು ಹೆಂಗದ ಮೇಡಮ್? BA B.Ed ಸಾಲಿ ನೀನು ಕಲ್ತಿದಿ, BA B.Ed ಸಾಲಿ ನಾನು ಕಲ್ತಿದ.
ನಮ್ಮ ಗುರುಗಳು ಕಟ್ಟಾರ ಸಾರಿ ನಾ ಕಟ್ಟಿಲ್ಲ.
ಇದು ಬಹುತೇಕ ಪೂರ್ಣ ಅರ್ಥ ಗೊತ್ತಿಲ್ಲ ಅಂತೇಳಿ half knowledge is danger knowledge. Madam ನೌಕರಿ ಹಾಕ್ತಾರೆ ಹಾಕ್ತಿದೀವಿ. ಅರ್ಧ ಅಂತೇಳಿ. ಅದ್ರ ಸಲುವಾಗಿ ಹೆಂಗಪ್ಪ ಅಂದ್ರ, make a new friends type ಮಾಡ್ಕೊಡ್ತೀನಿ ಟೈಪ್. ಇದು ಉಲ್ಟಾ ಹುಟ್ಟದವ್ರು. ಇದು ಏನದ? Make a new friends but not forgot old.
ಹೌದು.
Madam, old is gold.
ನೀವು ಇಂಗ್ಲಿಷ್ ಇತ್ತಿತ್ತಲೇ ಕನ್ನಡದಾಗ ಏನಾಗತ್ತದ?
ನೀವು ಅರ್ಧ ಜರ್ನಿ ಹೇಳಿದ್ರ ನಾ ಪೂರ ಹೇಳುವಂತ ಭಂಟ. ಅದರ ಸಲುವಾಗಿ ಮುಂದೆ ಹೋಗಿ ಮೇಡಮ್ ಏನಂತಾಳ?
ಏನಂತಾರಪ್ಪ?
ಉಮದೇವ್ರು ಎಲ್ಲಾರು ಅಡ್ಡ ಹುಟ್ಟ್ಯಾರ, ಹಾವು ಉಲ್ಟಾ ಹುಟ್ಟ್ಯಾರ.
ಹಾ, ನೀವು ಸೀದಾ ಹುಟ್ಟಿರಿ.
ಮೇಡಮ್, ನಾ ನಿನ್ನ ಜೊತೆ ಹಾಡಕ್ ಬಂದೀನಿ ಇವತ್ತ. ಒಂದ್ ವೇಳೆ ಉಮದಿ ಉಮೇಶ್ ಮಾಸ್ತರ್ ಅಡ್ಡ ಉಲ್ಟಾ ಹುಟ್ಟ್ಯಾನಂತ ಅಂದ್ರ ಸಹಿ. ಆದ್ರ ಉಮದೇವ್ರು ಎಲ್ಲಾರು ಉಲ್ಟಾ ಹುಟ್ಟ್ಯಾರ ಅಂದ್ರ ಇದು ಇಡೀ ನಮ್ಮ ಉಮದಿ ಊರಿಗೆ ಬಂತು.
ಇದು ಕೇಳು ಕೊಟ್ಟಾರಲ್ಲ, ಉಲ್ಟಾ ಹುಟ್ಟಾರ ತಾವ್ರಿ ಹೇಳಿಬಿಡ್ರಿ ನಮಗೆ.
ಮುಂದಿನ ಸಂಧಿ ಬಂದು ಉಮದೇವ್ರು ಉಲ್ಟಾ ಹುಟ್ಟ್ಯಾರ ಅಂತ ಹೇಳಿ ಇದು ಎಲ್ಲಾ ಸಿದ್ಧ ಮಾಡಿ ಕೂಡ ಹಾಡು ಕೇಳಕ್ ಬಂದವರು ಉಮದೇವ್ರು ಎಲ್ಲಾ ಉಲ್ಟಾ ಹುಟ್ಟ್ಯಾರ ಅಂತೇಳಿ ಸಿದ್ಧ ಮಾಡಿ ಕೊಟ್ಟೆಪ್ಪ ಅಂದ್ರೆ ಹೌದ ಹಾಲು ಮತ್ತು ಹೆಬ್ಬುಲಿ ಅಂತೇಳಿ ಒಪ್ಪಂದ ಮಾಡ್ತಾರ.
ನಮ್ಮ ಕಾಕ ಕೇಳುವ ಉಲ್ಟಾ ಹುಟ್ಟಿದ ಕಾಕ.
ಇದು ಸರ್ ಉಮದೇವ್ರು ಆ ಉಲ್ಟಾ ಹುಟ್ಟಿದ್ರಪ್ಪ ಅಂದ್ರ ಈ ಉಲ್ಟಾ ಹುಟ್ಟಿದವ್ರು ಎಂತ ಪ್ರಶ್ನೆ ಮಾಡ್ತಾರ ಅನ್ನೋದ್ ಪ್ರಶ್ನೆ ಉತ್ತರ ನೀವು ಅಡ್ಡ ಹುಟ್ಟಿದವ್ರು ಹೇಳ್ಬೇಕು ಇವತ್ತ.
ಹೌದು, ನನ್ನ ಕಾಸಿ ಹಳೆ ಸೋಟ ಬಿಡಬಾರ್ದು ಸಣ್ಣ.
ಇದು ಮ್ಯಾಡಮ್ಗಾದ ಸೊಡ್ಡ. ಅವ ತೆಳಕ್ ಕೂತ ನೋಡು ಮಾಳ್ಯಾಗದಿದು ಸೊನ್ಯ.
ಸೊನ್ನೆ.
ಅದರ ಸಲುವಾಗಿ ಒಂದೇ ಪ್ರಶ್ನೆ ಏನಪ್ಪಾ ಅಂದ್ರ, ಯಾವ ಪ್ರಕಾರ ಸಿದ್ಧ ಮಾಳಿಂಗರಾಯ ಭೂಲೋಕದಾಗ ಭಕ್ತಿ ಮಾಡಿ ಶಿವ ಪಾರ್ವತಿ ಇಳಿಸದ, ಹಂಗ ಮಾಳಿಂಗರಾಯನ ಸಂಪ್ರದಾಯದ ಒಳಗ ಒಬ್ಬ ಮಹಾತ್ಮ ಭೂಲೋಕದ ಒಳಗ ಭಕ್ತಿ ಮಾಡಿ ಕೈಲಾಸದಿಂದ ಶಿವ ಪಾರ್ವತಿ ಇಳಿಸದ.
ಹೌದು. ಇಳಿಸದ.
ಮಾಳಿಂಗರಾಯ ಬಬ್ಬುಲಿ ಬಣ್ಣದೊಳಗೆ ಇಳಿಸ್ಯಾನ.
ಹಾ, ಇಳಿಸ್ಯಾನ.
ಹಂಗ ಆ ಮಹಾತ್ಮ ಭೂಲೋಕದೊಳಗೆ ಯಾವ ಬಣ್ಣದೊಳಗ ಭಕ್ತಿ ಮಾಡದ, ಯಾವ ಬಣ್ಣದೊಳಗ ಭಕ್ತಿ ಮಾಡಿ ಶಿವ ಪಾರ್ವತಿನ ಭೂಲೋಕಿಗೆ ಇಳಿಸದ. ಮಾಳಿಂಗರಾಯಗ ಭಕ್ತಿ ಮಾಡದಕ್ಕಂತ ಆಕಾಶದ ಮೇಲೆ ನೆಲವೊಂದು ಗಂಗೆ ಹರಿವರೆಗೆ ಮುಂಡಾಸ ಕೋಲು ಕೊಟ್ಟವ ಶಿವ ಪಾರ್ವತಿ.
ಹೌದು ಹೌದು.
ಅಂತ ಮಹಾತ್ಮ ಭಕ್ತಿ ಮಾಡಿ ಭೂಲೋಕದಿಂದ ಶಿವ ಪಾರ್ವತಿ ಕೆಳಗಿಳಿಸ್ದ, ಒಂದು ಬನದೊಳಗೆ ಇಳಿಸ್ಯಾನ. ಆ ಬನದೊಳಗೆ ಯಾನು ಖೂನ ಕೊಟ್ಟವ?
ಏನು ಖೂನು ಕೊಟ್ಟ?
ಇದು ಒಂದನೇ ಪ್ರಶ್ನ. ಮಾಳಿಂಗರಾಯನ ಸಂಪ್ರದಾಯದೊಳಗೆ ಇರ್ಬೇಕವ.
ಹೌದು.
ಯಾನ ಅವನಿಗೆ ಖೂನು ಕೊಟ್ಟ, ಯಾವ ಬನದೊಳಗ ಭಕ್ತಿ ಮಾಡದ, ಯಾವ ಬನದೊಳಗ ಅಲ್ಲಿ ಶಿವ ಪಾರ್ವತಿ ಇಳಿದ್ರು? ಇದು ಒಂದನೇ ಪ್ರಶ್ನ. ಇನ್ನು ಎರಡನೇ ಪ್ರಶ್ನೆ ಏನಪ್ಪಾ ಅಂದ್ರ,
ಏನ್ರಪ್ಪ ಅದು?
ಮಾಳಿಂಗರಾಯನ ಸಂಪ್ರದಾಯದೊಳಗ ಪಂಪಾಜಿ ಸರೋವರದೊಳಗ ಒಬ್ಬ ಮಹಾತ್ಮ ಝಳಕ ಮಾಡ್ಯಾನ.
ಹಾ ಹಾ ಜಳಕ ಮಾಡ್ಯಾನ.
ಅವನ ಹೆಸರ್ಯಾನು? ಅವನ ತಾಯಿ ತಂದೆ ಹೆಸರ್ಯಾನು? ಅವ ಯಾವ ಮಟ್ಟ ಮನಿ ಅವ? ಇದು ಉಲ್ಟಾ ಹುಟ್ಟದವ್ರು ಅಡ್ಡ ಹುಟ್ಟದವ್ರಿಗೆ ಹೇಳ್ಬೇಕಾಗಿದೆ.
ಆಟ ಹೊಟ್ಟುಕೊಂಡು ಹೇಳ್ಬೇಕು.
ಮುಂದಿನ ಸಂಧಿಗೆ ಈ ಪ್ರಶ್ನದ ಉತ್ತರ ನಮ್ಮ ಅಡ್ಡ ಹುಟ್ಟದವ್ರು ಮುಗಳಾಳದವ್ರು ಹೇಳ್ತಾರ.
ಉಲ್ಟಾ ಹೊಟ್ಟುಕೊಂಡು ಕೇಳ್ಯಾರ. ಹಾ ಹಾ
ಒಳ್ಳೆ ಜ್ಞಾನಿಗಳದಾರ. ಒಂದು ಇನ್ನೊಂದು ವಿಷಯ ಏನಪ್ಪಾ ಅಂದ್ರ, ಬಹಳ ದಿವಸ ಐತ ಈ ವಿಷಯ ನಡೆದದ.
ಹಾ ನಡೆದದ.
ಶಿವ ಮತ್ತೆ ಶಕ್ತಿ.
ಹಾ, ಏನ್ರಿ ಸರ್?
ಇವ್ ಎರಡೂ ವಿಷಯದೊಳಗ ಮೇಡಮ್ ಯಾವಾದ ವಿಷಯ ಹಿಡ್ಕೊಂಡು ಬಿಟ್ಟ ಪಾಲ ನನಗಿರ್ಲಿ, ಬಿಟ್ಟ ಪಾಲ ಜರ ಬೆಳೆಸಿ ಜರ ಆರತಿ ಮಾಡ್ಲಿಕ್ಕಂದ್ರ ಉಮದಿ ಉಮೇಶ್ ಮಾಸ್ತರೇ ಅಲ್ಲ.
ಹಾ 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 ಹಾ, ಇವತ್ತು 6 ಗಂಟೆ ತರ ನಿಮಗೆ ನಮಗೆ ಆಗಿ ಹೋಗಿ ಕುಸ್ತಿ, ಜ್ಞಾನದ ಕುಸ್ತಿ.
ಇರ್ಲಿ, ಒಂದು ಸತ್ಯ ಸಿದ್ಧರ ಚಾಲ್ ಹಾಡಿ ನಮ್ಮ ಸರಿ ಜೋಡಿ ಕಲಾವಿದರಿಗೆ ಚಾನ್ಸ್ ಹೋಗ್ತದ.
ನಮ್ಮ ಹಿರಿಯ ಅಕ್ಕಗ ಚಾನ್ಸ್ ಹೋಗ್ತದ.
ಮೇಡಮ್ಗೆ ಚಾನ್ಸ್ ಹೋಗ್ತದ. ಮುಂದೆ ಹೆಂಗ ಬರ್ತದ ಹಂಗ ನೋಡು.
ಹೌದು ಹೌದ್ರಿಪ್ಪ, ಹೌದು ಹೌದು.